ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನನ್ನ ಪ್ರತಿ ವಿಶ್ಲೇಷಣೆ ಏನಿದೆ ಅದರ ನೋಟಿಫಿಕೇಷನ್ ತಮಗೆ ಬಂದು ತಲುಪುತ್ತೆ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಇವತ್ತು ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಪಕ್ಷದ ಅಹಿಂದ ನಾಯಕರುಗಳು ಸಭೆ ನಡೆಸಿದರು. ಅದು ಕಾಂಗ್ರೆಸ್ ಪಕ್ಷದ ಹಿಂದುಳಿದ ವರ್ಗಗಳ ಸಲಹಾ ಮಂಡಳಿಯಾಗಿತ್ತು. ಅದರ ಇಡೀ ಇವತ್ತು ನಡೆದ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. 24 ನಾಯಕರುಗಳು ಇದರಲ್ಲಿ ಪಾಲ್ಗೊಂಡಿದ್ದರು. ಮಾಜಿ ಮುಖ್ಯಮಂತ್ರಿಗಳು ಇದ್ದರು. ರಾಜಸ್ಥಾನದ ಮಾಜಿ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋತ್ ಅವರು ಪಾಲ್ಗೊಂಡಿದ್ದರು. ಪಾಂಡಿಚೇರಿಯ ಮಾಜಿ ಮುಖ್ಯಮಂತ್ರಿ ನಾರಾಯಣ ಸ್ವಾಮಿಯವರು ಪಾಲ್ಗೊಂಡಿದ್ದರು. ಹಾಗೆಯೇ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿಯವರು ಪಾಲ್ಗೊಂಡಿದ್ದರು. BK Hariprasad ಇದ್ದರು. ಸೊ ಈ ಒಂದು ಸಭೆ ಏನಿದೆ ಕೆಲವು ಪ್ರಮುಖ ನಿರ್ಣಯಗಳನ್ನು ತೆಗೆದುಕೊಂಡಿದೆ. ಹಾಗಿದ್ದರೆ ಈ ಕಾಂಗ್ರೆಸ್ ಇದ್ದಕ್ಕಿದ್ದ ಹಾಗೆ OBC advisory ಮಂಡಳಿಯನ್ನು ರಚಿಸಿ ಸಭೆ ನಡೆಸಿದ್ದು ಯಾಕೆ? ಸೊ ಈ ಇಡೀ ನಿರ್ಣಯಗಳಲ್ಲಿ ಒಂದು ರಾಹುಲ್ ಗಾಂಧಿಯವ್ರಿಗೇನೋ ಬಿರುದು ಕೊಟ್ರಂತೆ ಅಂತ, ಏನೋ ಬಿರುದು ಅದು ಅವರವರೇ ಕೊಟ್ಟರು, ಅದಕ್ಕಂಥ ಮಹತ್ವ ಇದೆ ಅಂತ ನಾನು ನಂಬಿಲ್ಲ. ಅದೆಂಥ ಯೋಧ ಎಂಥ ಯೋಧರು ಗೊತ್ತಿಲ್ಲ, ಹಿಂದುಳಿದ ವರ್ಗದವರು ಯೋಧರು ಏನೋ ಗೊತ್ತಿಲ್ಲ. ಬಟ್ ಸ್ಟಿಲ್ ರಾಹುಲ್ ಗಾಂಧಿಯವರ ಕಮಿಟ್ಮೆಂಟನ್ನು I appreciate that. ಹಿಂದುಳಿದ ವರ್ಗಗಳ ಪರವಾಗಿ ಅವರಿಗಿರುವ ಬದ್ಧತೆ ಏನಿದೆ ಇತ್ತೀಚಿನ ವರ್ಷಗಳಲ್ಲಿ is evolving as a, you see that, as a leader in the sense, as a leader ಅಂತ ಅಂದರೆ ಒಟ್ಟಾರೆಯಾಗಿ ಸಮಾಜದ ಕೆಳವರ್ಗದ ಹಿಂದುಳಿದ ವರ್ಗದ ಪರವಾದ ಒಬ್ಬ ನಾಯಕನಾಗಿ ರೂಪುಗೊಳ್ತಿದ್ದಾರೆ. ಅದು ಬಹಳ ಮುಖ್ಯವಾದ್ದು. ಎನಿವೆ ಈ ಮೀಟಿಂಗ್ ಏನು ನಡೀತು, ಈ ಮೀಟಿಂಗ್ ನಂತರ ಸೊ 2-3 ಪ್ರಮುಖ ನಿರ್ಣಯನ ನಾನು ಅದನ್ನು ತಮ್ಮ ಮೊದಲು ತಿಳಿಸ್ಕೊಡ್ತೀನಿ. ನಿರ್ಣಯ ಏನು ಕೈಗೊಂಡರು ಅಂತ. ರಾಹುಲ್ ಗಾಂಧಿಯವರಿಗೆ ಕೊಟ್ಟು ಬಿರುದು ಇನ್ನೊಂದು ಅದರ ಬಿಟ್ಟುಬಿಟ್ಟು ಭಾಳ ಮಹತ್ವದ ಉಳಿದ ನಿರ್ಣಯಗಳ ಬಗ್ಗೆ, ಅದರ ಒಟ್ಟಾರೆ ರಾಜಕೀಯ ಪರಿಣಾಮಗಳನ್ನು, why Congress is doing that, ಅದರ ಬಗ್ಗೆ ಕೂಡ ನಾನು ತಮ್ಮ ಜೊತೆ ಮಾತನಾಡ್ಬೋದು ಅಂತ ಅನಿಸುತ್ತೆ. ಮೊದಲನೇದಾಗಿ ಒಂದು ನ್ಯಾಷನಲ್ ಲೆವೆಲ್ ಕಾಸ್ಟ್ ಸೆನ್ಸಸ್ಸನ್ನು ನಡೆಸಬೇಕು ಅನ್ನುವುದು, ರಾಷ್ಟ್ರ ಮಟ್ಟದಲ್ಲಿ ಯು ಸಿ that ಜಾತಿ ಗಣತಿ ನಡೆಯಬೇಕು ಅನ್ನೋದು. ಇದು ರಾಹುಲ್ ಗಾಂಧಿಯವರ ಅತಿ ಹಳೆಯ ಯು ಸಿ ತೀರ್ಮಾನ. ಅವರು ಅದನ್ನೇ ಪ್ರಪೋಸ್ ಮಾಡ್ತಾ ಬಂದಿದ್ದು. ಆದರೆ ಅದ್ರ ಜೊತೆಗೆ ಇನ್ನೊಂದು ಪ್ರಶ್ನೆ ಇದೆ. ಕರ್ನಾಟಕದಲ್ಲಿ ಕಾಂತರಾಜು ವರದಿ ಏನಿತ್ತು ಅದನ್ನು ಒಪ್ಕೊಳ್ಳದೆ ಪೋಸ್ಟ್ಪೋನ್ ಮಾಡಿದ್ದು ಯಾಕೆ ಅನ್ನುವ ಪ್ರಶ್ನೆ ಕೂಡ ಇದೆ. ಸೊ ಇದೊಂದು ಬಹಳ ಮಹತ್ವದ ಒಂದು ಸಭೆ ಆಗಿತ್ತು. ಇದಾದ ಮೇಲೆ ಮುಖ್ಯಮಂತ್ರಿಗಳು ಅದರ ನಿರ್ಣಯಗಳನ್ನು ವಿವರಿಸಿದರು. ಸೊ ಆ ನಿರ್ಣಯಗಳಲ್ಲಿ ಈ ಕಾಸ್ಟು ಇದಕ್ಕೆ ಸಂಬಂಧಪಟ್ಟ ಹಾಗೆ the census must include social, economic, educational, employment, political aspects of each individual and caste, keeping the Telangana state as a role model. ಅಂದರೆ ತೆಲಂಗಾಣದಲ್ಲಿ ಏನೇ ನಡೆದಿದೆ ಅದನ್ನು ಮಾದರಿಯಾಗಿಟ್ಟುಕೊಂಡು ಜಾತಿ ಗಣತಿಯನ್ನು ನಡೆಸಬೇಕು. ಅದು ಕೇವಲ ಜಾತಿ ಗಣತಿ ಅನ್ನುವುದು, the census include a social, economic, educational and employment. So ಅದು ಏನಿದೆ ಅಂದರೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ಔದ್ಯೋಗಿಕ, ಇದು ಎಲ್ಲವೂ ಅದು ಇನ್ಕ್ಲೂಡ್ ಆಗಿರಬೇಕು. ಅದ್ರ ಜೊತೆಗೆ ಎಂಪ್ಲಾಯ್ಮೆಂಟ್ ಪ್ರಶ್ನೆ ಕೂಡ ಏನಿದೆ ಅದು ಇನ್ಕ್ಲೂಡ್, ಎಷ್ಟು ಜನ ಯಾವ ಜಾತಿಯವರಿಗೆ ಅವರಿಗೆ ಇದು ಸಿಕ್ಕಿದೆ, ಹಿಂದುಳಿದ ವರ್ಗದವರಿಗೆ ಕೆಲಸ ಸಿಕ್ಕಿದೆ, ಇಂಥ ಎಲ್ಲ ಅಂಶಗಳು ಇದನ್ನು ಒಳಗೊಳ್ಳಬೇಕು ಅನ್ನೋದು. ಸೊ ಅದರ ಜೊತೆಗೆ the OBC Advisory Council of the Congress Party demanded breaking the 50% cap in providing reservation. ಈಗ ಸುಪ್ರೀಂ ಕೋರ್ಟ್ ತೀರ್ಮಾನದ ಪ್ರಕಾರ ಕೂಡ ಮೀಸಲಾತಿ ಅನ್ನುವುದೇನಿದೆ ಅದು ಪ್ರತಿಶತ 50% ಮೀರಬಾರದು ಅನ್ನುವ ನಿಯಮ ಇದೆ. ಸೊ ಕಾಂಗ್ರೆಸ್ ಅಡ್ವೈಸರಿ ಕಮಿಟಿ ಹೇಳುವುದು ಈ ಒಂದು ಕ್ಯಾಪ್ ಇದೇನಿದೆ ಇದು ಬ್ರೇಕ್ ಆಗಬೇಕು ಇದನ್ನು ಅಂತ. So reservation, thereby ensuring suitable reservation for the OBCs in education, service, politics and other areas, political and other areas. ಅಂದರೆ ಹಿಂದುಳಿದ ವರ್ಗಗಳ ಮೀಸಲಾತಿ ಏನಿದೆ ಅದು ರಾಜಕೀಯ ಮೀಸಲಾತಿ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಬೇಕು ಅನ್ನುವ ಮಾತನ್ನು ಅದು ಹೇಳುತ್ತೆ. ಅದಕ್ಕಿಂತ ಭಾಳ ಮಹತ್ವದ ನನಗೆ ಅನಿಸಿದ್ದು ಎಷ್ಟರ ಮಟ್ಟಿಗೆ ಮಾಡ್ತಾರೆ ಗೊತ್ತಿಲ್ಲ, ಇದನ್ನ ಹೇಳಿದ ಮೇಲೆ ಈ ಕರ್ನಾಟಕ ಸರ್ಕಾರ ಮಾಡ್ತಾ ಇರಬೇಕು. The resolution demanded reservation in private educational institution as per Article 15/5 of the Constitution. ಭಾರತದ ಸಂವಿಧಾನದ 15(5) ವಿಧಿ ಏನಿದೆ ಆ ವಿಧಿಯ ಆಧಾರದ ಮೇಲೆ ಸೊ ಖಾಸಗಿ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಕೂಡ ಮೀಸಲಾತಿ ಬರಬೇಕು ಅನ್ನುವ ತೀರ್ಮಾನವನ್ನು ತೆಗೆದುಕೊಂಡಿದೆ. ಸೊ ಇದು ಎಷ್ಟರ ಮಟ್ಟಿಗೆ ಸಾಧ್ಯ ಅನ್ನೋ ಪ್ರಶ್ನೆ ನನಗಿದೆ. ಯಾಕೆಂದರೆ ಇಡೀ ರಾಜಕೀಯವನ್ನು ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳು, education lobby is controlling the government. So Congress, BJP ರಾಜಕಾರಣಿಗಳ ಇನ್ನೊಂದು ದಂಧೆ ಅಂದರೆ ಶೈಕ್ಷಣಿಕ ಸಂಸ್ಥೆಗಳನ್ನು ತೆರೆಯುವುದು ಮತ್ತು ಅದೊಂದು ಅತಿ ದೊಡ್ಡ ಬಿಸ್ನೆಸ್ ಆಗೋಗ್ಬಿಟ್ಟಿದೆ.
ಹಣ ಮಾಡಬೇಕಾ ಶೈಕ್ಷಣಿಕ ಸಂಸ್ಥೆ ಮಾಡಿ? ಅದು ಮೊದಲಾದರೆ ಬರೀ ಹೇಳ್ತಾ ಇದ್ರು ನೀವು, you see that engineering colleges, medical college ಮಾತ್ರ ದುಡ್ಡು ಮಾಡ್ತವೆ ಅಂತ. ಈಗ ಹಾಗಿಲ್ಲ. ಈಗ ಒಂದು ಪ್ರೈಮರಿ ಎಜುಕೇಷನ್ ಮಾಡಿಬಿಟ್ಟು ಲಕ್ಷ ಲಕ್ಷ ಡೊನೇಷನ್ ತಗೋತಿದ್ದಾರೆ. ಇಂಥ ಇನ್ಸ್ಟಿಟ್ಯೂಷನ್ಗಳಲ್ಲಿ ಮೀಸಲಾತಿ ತರೋಕೆ ಇವ್ರು ಒಪ್ತಾರ ಅಥವಾ ಸರ್ಕಾರವನ್ನೇ ಅವರು ಯು ಸಿ ನಿಯಂತ್ರಣ ಇಟ್ಟುಕೊಂಡಂಥ ಈ ಲಾಬಿಗಳು ಹ್ಯಾಕೆ ಬರೋಕ್ಕಾಗ್ತವೆ ಅಂತ ಪ್ರಶ್ನೆ ಇದೆ. ಅದ್ರ ಜೊತೆಗೆ ಹಾಗಿದ್ದರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ರಿಸರ್ವೇಷನನ್ನು ಕರ್ನಾಟಕ ಸರ್ಕಾರ ಮೊದಲನೇದಾಗಿ ಜಾರಿ ತರುತ್ತಾ? ಯಾಕೆಂದರೆ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ನಡೆದು ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ ಅಲ್ವಾ, ಏನಾಗತ್ತೆ ಅನ್ನೋದು. ಸೊ ಈ ಒಂದು ತೀರ್ಮಾನಗಳನ್ನು ಯು ಸಿ ಸಿದ್ದರಾಮಯ್ಯನವರು ಓದಿ ಹೇಳಿದರು. ಅದರ ಜೊತೆಗೆ ರಾಹುಲ್ ಗಾಂಧಿಯವರನ್ನು ಯು ಸಿ ಅವರ ಕರೇಜು ಇನ್ನೊಂದು ಮತ್ತೊಂದಕ್ಕೆ ಅವರಿಗೆ ಏನು ಸೋಷಿಯಲ್ ಜಸ್ಟಿಸ್, ಸಾಮಾಜಿಕ ನ್ಯಾಯಕ್ಕಾಗಿರುವ ಅವರ ಬದ್ಧತೆಗಾಗಿ ಅವರನ್ನು ಯು ಸಿ ಅಭಿನಂದಿಸುವ ನಿರ್ಣಯವನ್ನು ಕೂಡ ತೆಗೆದುಕೊಳ್ಳಲಾಯಿತು. ಸೊ ನಾನು ಈಗಾಗಲೇ ಯಾರ್ಯಾರು ಪಾಲ್ಗೊಂಡಿದ್ದರು ಅಂತ ಹೇಳಿದೆ, ನಿಮಗೆ ಲಿಸ್ಟ್ ಇದೆ, ಇಂಪಾರ್ಟೆಂಟ್ ಅಂತ ಹೇಳಿದೆ. ನಾನು ವೀರಪ್ಪ ಮೊಯ್ಲಿಯವರ ಹೆಸರು ಹೇಳಿದ್ದೀನಿ. ಸೊ ರಾಜಸ್ಥಾನದ ಮಾಜಿ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋತ್ ರೂಪ ಇದ್ದಾರೆ, ಪಾಂಡಿಚೇರಿ ಮಾಜಿ ಮುಖ್ಯಮಂತ್ರಿ ವಿ ನಾರಾಯಣ ಸ್ವಾಮಿಯವರು, ಛತ್ತೀಸ್ಗಢದ ಮಾಜಿ ಮುಖ್ಯಮಂತ್ರಿ ಸಿ ಭೂಪೇಶ್ ಬಘೇಲ್ ಅವರು, ಹರಿಪ್ರಸಾದ್, ಹೀಗೆ ಇವರೆಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಂಡಿದ್ದರು. ಸೊ ಈಗ ಕಮಿಂಗ್ ಟು the subject ಏನು ಅಂದರೆ, ಕಾಂಗ್ರೆಸ್ ಇದ್ದಕ್ಕಿದ್ದ ಹಾಗೆ ಹೀಗೆ ಒಂದು ಅಡ್ವೈಸರಿ ಕೌನ್ಸಿಲನ್ನು ರಚಿಸಿ ಅವರ ಸಭೆ ನಡೆಸಿದ್ದು ಯಾಕೆ? ಸೊ ಇದನ್ನು ಮೊದಲು ತೀರ್ಮಾನ ಕೊಂಡಾಗ ಎಲ್ಲ ಅಂದ್ಕೊಂಡಿದ್ದೇನು ಅಂತಂದರೆ, ಯು ಸಿ that ಸಿದ್ದರಾಮಯ್ಯನವ್ರನ್ನ ರಾಷ್ಟ್ರ ರಾಜಕಾರಣಕ್ಕೆ ಎತ್ತಾಕೋದಕ್ಕಾಗಿ ಮುಖ್ಯಮಂತ್ರಿ ಸ್ಥಾನ ಬಿಡೋದಕ್ಕಾಗಿ ಒಂದು ಮಾಡಲಾಗಿದೆ ಅಂತ ಹೇಳಲಾಗಿತ್ತು. ಬಟ್ ಇದು ಅದನ್ನು ಮೀರಿದೆ ಅಂತ. ಕಾಂಗ್ರೆಸ್ ತನ್ನ ಎಜೆಂಡಾ ಏನಿದೆ, ತನ್ನ ಎಜೆಂಡಾದಲ್ಲಿ ಕಾರ್ಯಸೂಚಿಯಲ್ಲಿ ಕೆಲವೊಂದು ಬದಲಾವಣೆಯನ್ನು ಮಾಡುವ ಲಕ್ಷಣಗಳು ಇದರಿಂದ ಕಾಣ್ತಾ ಇದೆ. ಅಂದರೆ ಕಾಂಗ್ರೆಸ್ ಅವರಿಗೆ ಒಂದು ಸ್ಪಷ್ಟತೆ ಬಂದಿದೆ. ಈಗ ನಾವು ಯಾರನ್ನ ಟಾರ್ಗೆಟ್ ಮಾಡಬೇಕು, ನಾವು ಅಧಿಕಾರಕ್ಕೆ ಬರೋದಿದ್ದರೆ ನಾವು ಯಾರನ್ನ ಟಾರ್ಗೆಟ್ ಮಾಡಬೇಕು, ಅವರಿಗೆ ಸ್ಪಷ್ಟವಾಗಿ ಗೊತ್ತಿರುವುದು. ಕಾಂಗ್ರೆಸ್ ಪಕ್ಷ ಮೊದಲಿಂದನೂ ಕೂಡ ಸೋಷಿಯಲ್ ಜಸ್ಟಿಸ್ಗೆ ಬದ್ಧವಾಗಿರುವ ಪಕ್ಷ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಸ್ವಾತಂತ್ರ್ಯ ಬಂದ ಮೇಲೆ ಇಂದಿರಾ ಗಾಂಧಿಯವರ ಕಾಲದಲ್ಲಿ ಸೋಷಿಯಲ್ ಜಸ್ಟಿಸ್ ಕಾನ್ಸೆಪ್ಟ್ ಬಂತು. ಸೊ ಈ ಸಾಮಾಜಿಕ ನ್ಯಾಯದ ಪ್ರಶ್ನೆ ಏನಿದೆ ಅದು ಬಹಳ ಮುಖ್ಯವಾದ ರಾಜಕೀಯ ಮತ್ತು ಸಾಮಾಜಿಕ ಪ್ರಶ್ನೆಯಾಗಿತ್ತು ಈ ದೇಶದಲ್ಲಿ. ಈಗ ಕಾಂಗ್ರೆಸ್ ಸಂಪೂರ್ಣವಾಗಿ ಸೋಷಿಯಲ್ ಜಸ್ಟಿಸ್ಗೆ ವಿರೋಧ ಆಗಿರಲಿಲ್ಲ. ಕಾಂಗ್ರೆಸ್ ಬೇಸ್ ಇರುವುದೇ ಸೋಷಿಯಲ್ ಜಸ್ಟಿಸ್ ಸಂಬಂಧಪಟ್ಟಾಗಿತ್ತು. ಅದು ಇಂದಿರಾ ಗಾಂಧಿಯವರ ಬಹುತೇಕ ಯೋಜನೆಗಳು ಕೂಡ ಅದರ ಬುನಾದಿ ಸೋಷಿಯಲ್ ಜಸ್ಟಿಸ್ಸೇ ಆಗಿತ್ತು. ಆ ಕಾರಣಕ್ಕಾಗಿ ರಾಜಧನ ರದ್ದತಿಯನ್ನು ಮಾಡಿದ್ದು 1969ರ ಈ ಹಳೆಯ ರಾಜರುಗಳು ಹೇಗಿದ್ದಾರೆ ನೋಡಿ, ಅವರಿಗೆ ರಾಜಧನ ಅಂದರೆ ಮಂತ್ಲಿ ಇಂತಿಷ್ಟು ಅಂತ ದುಡ್ಡು ಕೊಡ್ಲಾಗ್ತಾ ಇತ್ತು.
ಮಹಾರಾಜರುಗಳ ವಂಶಜರು ಅಂತ, ಅದನ್ನು ರದ್ದು ಮಾಡಿದ್ರು. ಈಗಿರೋ BJP ಸರ್ಕಾರ ಇದ್ದರೆ, ಈಗ ಮಹಾರಾಜರುಗಳೆಲ್ಲ BJP ಸರ್ಕಾರದಲ್ಲಿದ್ದಾರೆ, ಮಾಜಿ ಮಹಾರಾಜರ ವಂಶಸ್ಥರು, ಅದನ್ನು ರದ್ದು ಮಾಡ್ತಿರಲಿಲ್ಲ ಇಂದಿರಾ ಗಾಂಧಿ did it. ಅದರಂತೆ ಬ್ಯಾಂಕ್ಗಳ ರಾಷ್ಟ್ರೀಕರಣ ಮಾಡಿ ಸಾಮಾನ್ಯ ಜನ ಬ್ಯಾಂಕಿಗೆ ಹೋಗಿ ಸಾಲ ತೆಗೆದುಕೊಳ್ಳುವಂಥ ಒಂದು ವಾತಾವರಣ ಸೃಷ್ಟಿಸಿದ್ದು ಇಂದಿರಾ ಗಾಂಧಿಯವರು. ಅದರಂತೆ ಎಸ್ ನೀವು ನೆಕ್ಸ್ಟ್ ಕಮ್ದರೆ ರೋಟಿ ಕಪಡ ಅವರ ಮಕಾನ್ ಅನ್ನುವ ಕಾನ್ಸೆಪ್ಟ್ ಅದು. ಸೊ ಈ ಜನತಾ ಮನೆಗಳನ್ನು, ನಿವೇಶನಗಳನ್ನು ಕೊಟ್ಟು ಮನೆ ನಿರ್ಮಿಸಿ ಕೊಡುವ ಯೋಜನೆ 70ರ ದಶಕದಲ್ಲೇ ಪ್ರಾರಂಭ ಆಗೋಯ್ತು ಈ ದೇಶದಲ್ಲಿ. ಸೊ ಅದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಯಿತು ಆಯ್ತಾ ಇಲ್ಲ ಬೇರೆ, ಬಟ್ ಇಡೀ ಉದ್ದೇಶ ಏನಿತ್ತು ಅಂದರೆ ಕೆಳವರ್ಗದ ಜನಸಮುದಾಯವನ್ನು ಮೇಲೆತ್ತುವುದಾಗಿತ್ತು. ಅದರ ಜೊತೆಗೆ VP Singh ಬಂದಾಗ OBC reservation ಪ್ರಶ್ನೆ ಭಾಳ ಮುಖ್ಯವಾಗಿ ಅದನ್ನು BJP ವಿರೋಧ ಮಾಡಿತ್ತು, ಹೆಣಗಳು ಉರುಳು ಹೋಗ್ಬಿಟ್ಟು, ಎಲ್ಲರಿಗೂ ಗೊತ್ತಿರೋದು ಅದು. ಮಂಡಲ್ ವರ್ಸಸ್ ಕಮಂಡಲ್ ಆಯಿತು. UC Mandal commission ಆಯೋಗ ಸಂಪೂರ್ಣವಾಗಿ ವಿರೋಧ ಮಾಡಿ ಬೆಂಕಿ ಹಚ್ಚಿ ಹುಡುಗರನ್ನೆಲ್ಲ ಬಿಟ್ಬಿಟ್ಟು ಎಲ್ಲ ಮಾಡಿದ್ದು ಕೂಡ ಸಂಘ ಪರಿವಾರವೇ. ಅಂದರೆ ಬೇಸಿಕಲಿ ಸಂಘ ಪರಿವಾರ ಮತ್ತು BJP ಸಾಮಾಜಿಕ ನ್ಯಾಯದ ವಿರೋಧಿಗಳೇ. ಇಂಥ ಸಿಚುವೇಶನ್ನಲ್ಲಿ Congress again targeting OBC people. ಮೇಲ್ವರ್ಗದ ಜನಸಮುದಾಯವನ್ನು ಸಂಪೂರ್ಣವಾಗಿ BJP capture ಮಾಡಿರುವುದರಿಂದ, ಅವರ ಮನಸ್ಥಿತಿ ಮೇಲ್ವರ್ಗದ ಮನಸ್ಥಿತಿಯಾಗಿರುವುದರಿಂದ, ಅವರ ಮನಸ್ಥಿತಿ ವೈದಿಕ ಪರಂಪರೆಯ ಮನಸ್ಥಿತಿ ಆಗಿರುವುದರಿಂದ, ಅವರ ಒಟ್ಟಾರೆ ಮನಸ್ಥಿತಿ ಶ್ರೇಣೀಕೃತ ಸಮಾಜದ ಆಗಿರುವುದರಿಂದ, ಈ ಎಲ್ಲ ಕಾರಣಗಳಿಗಾಗಿ ಅವರ ಇಡೀ ಅವರ philosophy, political philosophy is different. ಆ ಕಾರಣಕ್ಕಾಗಿ ಕಾಂಗ್ರೆಸ್ ಪೊಲಿಟಿಕಲ್ ಫಿಲಾಸಫಿ ಏನಾಗಬೇಕು ಅಂತ ಅದು ರಾಹುಲ್ ಗಾಂಧಿಯವರ ಚಿಂತನೆಯ ಮೂಲಕ ಬಂದಿದ್ದು. ಅದರ ಬೇಸ್ ಏನಿದೆ ಸಾಮಾಜಿಕ ನ್ಯಾಯದ ಮುಂದೆ ಆಗಬೇಕು. ಆ ಕಾರಣಕ್ಕಾಗಿಯೇ ಈ ಒಂದು ಯೋಚನೆ ಬಂದ ಕಾಲದಿಂದ ರಾಹುಲ್ ಗಾಂಧಿ ಬಹಳ ಮುಖ್ಯವಾಗಿ ಕಾಸ್ಟ್ ಸೆನ್ಸಸ್ ವಿಚಾರವನ್ನು ಎತ್ತಿಕೊಂಡಿದ್ದು. ಅವರ ಪ್ರೆಷರ್ ಜಾಸ್ತಿ ಆಗ್ತಾ ಆಗ್ತಾ ಹೋದಾಗೆ ಅನಿವಾರ್ಯವಾಗಿ ಮೋದಿ ಸರ್ಕಾರ ಮುಂದಿನ ಜನಗಣತಿಯ ಸಂದರ್ಭದಲ್ಲಿ ಕಾಸ್ಟ್ ಸೆನ್ಸಸ್ಸನ್ನು ಮಾಡುವ ಹೇಳಿಕೆಯನ್ನು ನೀಡುವಂಥ ವಾತಾವರಣ ಸೃಷ್ಟಿಯಾಗೋದು. ಸೊ ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಈಗ ತನ್ನ ಬೇಸನ್ನು ಕಾಂಗ್ರೆಸ್ ಪಕ್ಷ ಅನುಸರಿಸಬಹುದಾದ ನೀತಿ ಯಾವುದು ಅನ್ನೋದನ್ನು ತನ್ನೊಳಗೆ ಸ್ಪಷ್ಟೀಕರಣಗಳು ತನ್ನನ್ನು ಸ್ಪಷ್ಟಪಡಿಸಿಕೊಳ್ಳುತ್ತಾ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅದರ ಉದ್ದೇಶದಿಂದ ಈ ಸಭೆ ನಡೆಸಲಾಯಿತು. ಅದನ್ನು ನಾನು ಹೇಳೋದೇನೆಂದರೆ, ಈ ಅಹಿಂದ ಕಾನ್ಸೆಪ್ಟ್ ಏನಿದೆ ಅದು ಸಿದ್ದರಾಮಯ್ಯ ಪ್ರಾರಂಭ ಮಾಡಿದ್ದು. ಅದು ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ ಮತ್ತು ದಲಿತರು, ಈ ಕಾಂಬಿನೇಷನ್ ಮಾತ್ರ ಕಾಂಗ್ರೆಸ್ಸಿಗೆ ಶಕ್ತಿಯನ್ನು ಕೊಡೋದಕ್ಕೆ ಸಾಧ್ಯ ಮತ್ತು ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರುವುದು ಸಾಧ್ಯ ಅನ್ನುವ ಅರಿವು ರಾಹುಲ್ ಗಾಂಧಿಯವರೇ ಮೂಡಿದಂತೆ ಕಾಣುತ್ತೆ.
ಸೊ ಆ ಕಾರಣಕ್ಕಾಗಿ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಮತ್ತು ದಲಿತರು ಒಂದಾಗಬೇಕಾಗಿದೆ. ಅಲ್ಲಿ ಕೆಲವು ಪ್ರಾಬ್ಲಮ್ಗಳಿವೆ. ಒಂದು, ಹಿಂದುಳಿದ ವರ್ಗಗಳು ಮತ್ತು ದಲಿತರನ್ನು ಕೂಡ ಈಗ ಕೇಸರೀಕರಣಗೊಳಿಸಲಾದ ಕಾಲಘಟ್ಟ ಇದು. ಅವರಿಗೆ ಅರಿವೇ ಇಲ್ಲ. ಈ ಕೇಸರೀಕರಣದ ಟಾರ್ಗೆಟ್ ನಾವಾಗ್ತೀವಿ ಅನ್ನೋದು ಅರಿವಿಲ್ಲ. ಸೊ ಮೊದಲನೇದಾಗಿ ಮುಸ್ಲಿಮರು ಟಾರ್ಗೆಟ್ ಮಾಡ್ತಾರೆ, how fine ಅಂತ ಹಿಂದುಳಿದ ವರ್ಗದ ಯುವಕರು, ದಲಿತ ಯುವಕರು ಹೇಳಿಕೊಳ್ಳುವಂಥ ಕಾಲಘಟ್ಟದಲ್ಲಿದ್ದೀವಿ ನಾವೀಗ. ಅವರಿಗೆ ಅಜ್ಞಾನ ಅವರನ್ನು ಮುಸುಕಿದೆ, ಅವರಿಗೆ ಸತ್ಯದ ಅರಿವೇ ಆಗಿರಲಿಲ್ಲ, ಸುಳ್ಳು ಆವರಿಸಿದೆ, ಭ್ರಮೆ ಸುತ್ತುವರೆದಿದೆ. ಸೊ ಆದ್ದರಿಂದ ಅವರಿಗೆ ಈ ಪ್ರಧಾನಿಗಳ ಛದ್ಮವೇಷ ಅವರಿಗೆ ಇಷ್ಟ ಆಗ್ತಾ ಇದೆ ಯುವಕರಿಗೆ. ಅದು ಅಲ್ಲ ಅಂತ ತಿಳಿಸುವ ಕೆಲಸವನ್ನು ಮಾಡಬೇಕಾಗಿದೆ. ಅದು ಅಲ್ಲ, ಇಡೀ ಈ ಹಿಂದುತ್ವ ಆ್ಯಂಡ್ ಅದರ್ ಇದೇನಿದೆ ಅದು ಮೂಲಭೂತವಾಗಿ ಅಹಿಂದ ವಿರೋಧಿಯಾದದ್ದು. ಹಿಂದುತ್ವದ ಮೂಲ ಉದ್ದೇಶವೇ ಅಹಿಂದವಂದರೆ ಅಲ್ಪಸಂಖ್ಯಾತರನ್ನು, ಹಿಂದುಳಿದ ವರ್ಗದ ದಲಿತರನ್ನು ಸಂಪೂರ್ಣವಾಗಿ ಎಲ್ಲ ದೃಷ್ಟಿಯಿಂದ ಹತ್ತಿಕ್ಕುವುದ ಆಗಿದೆ ಉದ್ದೇಶ ಅವರು. ಸೊ ಇದನ್ನು ತಿಳಿಸಬೇಕಾಗಿದೆ ಕಾಂಗ್ರೆಸ್. ಆದರೆ ಕಾಂಗ್ರೆಸ್ ಶುಡ್ ಈ ಅಹಿಂದ ಬೇಸ್ ಮೇಲೆ ಕಾಂಗ್ರೆಸ್ ಮತ್ತೆ ಪಕ್ಷವನ್ನು ಕಟ್ಟುವ, ಸಂಘಟಿಸುವ ಕೆಲಸವನ್ನು ಮಾಡಬೇಕಾಗಿದೆ. ಆ ಉದ್ದೇಶ, ಆ ತೀರ್ಮಾನಕ್ಕೆ ರಾಹುಲ್ ಗಾಂಧಿಯವರು ಬಂದಂತೆ ಅಂತ ಅನಿಸುತ್ತೆ ನನಗೆ. ಅವರು ಆದ್ದರಿಂದ ಈ ಪ್ರಮುಖ ವಿಚಾರಕ್ಕಾಗಿಯೇ ಈಗ OBC advisory ಕೌನ್ಸಿಲ್ನನ್ನು ಅವರು ರಚನೆ ಮಾಡಿದ್ದಾರೆ. ಅದರ ಸಭೆ ನಡೀತಾ ಇದೆ. ಸೊ ಇದರಿಂದ ಆಗುವ ಪರಿಣಾಮಗಳೇನು? ಒಂದು, ಕಾಂಗ್ರೆಸ್ ಪಕ್ಷದಲ್ಲಿರುವ ಅಹಿಂದ ನಾಯಕರುಗಳಿಗೆ ಹೆಚ್ಚಿನ ಶಕ್ತಿ ಬರುತ್ತೆ ಮತ್ತು ಸ್ಪಷ್ಟತೆ ಬರುತ್ತೆ. ಅದರ ಜೊತೆಗೆ ಸೊ ರಾಹುಲ್ ಗಾಂಧಿ ಇನ್ನೊಂದು ಮಾತನ್ನು ಹೇಳಿದ್ದಾರೆ ಎಂದರೆ, ಕಾಂಗ್ರೆಸ್ ಒಳಗಡೆ ಇರುವ BJP sympathisers BJP ತತ್ವ ಸಿದ್ಧಾಂತವನ್ನು ಇಲ್ಲಿದ್ದುಕೊಂಡೇ ಅದನ್ನು ಪ್ರೊಪಗೇಟ್ ಮಾಡುವ, ಅನುಸರಿಸುವ ಅಂಥವರನ್ನು ಪಕ್ಷದಿಂದ ಹೊರಗಾಕಬೇಕು ಅಂತ 2 ದಿವಸದ ರಾಹುಲ್ ಗಾಂಧಿ ಹೇಳಿದ್ದಾರೆ. ಅವರ ಟಾರ್ಗೆಟ್ ಶಶಿ ತರೂರ್ ಮತ್ತು ಉಳಿದವರದ್ದಾಗಿದ್ದಾರೆ. ಆದರೆ ಇಲ್ಲಿರುವ ಕುತೂಹಲ ಅಂದರೆ ಈ ಸಾಫ್ಟ್ ಹಿಂದುತ್ವ ಏನಿದೆ, ಸಾಫ್ಟ್ ಹಿಂದುತ್ವವನ್ನು ರಾಹುಲ್ ಗಾಂಧಿಯವರು ಕೆಲವು ಕಾಲ ಅನುಸರಿಸೋಕೆ ಹೋಗಿ ಅದರ ಅಪಾಯ ಗೊತ್ತಾಗಿ ಅವ್ರು ಬಿಟ್ಟರು. ಆದರೆ ಸಾಫ್ಟ್ ಹಿಂದುತ್ವ ಮತ್ತು ಹಾರ್ಡ್ ಹಿಂದುತ್ವವನ್ನೇ ಇಟ್ಟುಕೊಂಡಂಥ ಕಾಂಗ್ರೆಸ್ ನಾಯಕರುಗಳಿಗೆ ಇವ್ರು ಏನು ಮಾಡ್ತಾರೆ ಅನ್ನೋದು, ಅವ್ರು ಏನು ಮಾಡಲಿ ಬಿಡಲಿ, ಬಟ್ ಯಾವಾಗ ಅಹಿಂದ ಫೋರ್ಸಸ್ ಪವರ್ಫುಲ್ ಆಗ್ತಾ ಆಗ್ತಾ ಹೋದ ಹಾಗೆ ಈ soft and hard Hindutva people who are in Congress, they will lose their grounds. So ಅದು ಆ ಸ್ಪಷ್ಟತೆ ಬರೋಕ್ಕೆ ಕಾರಣ ಆಗುತ್ತೆ. ಒಂದು ರಾಜಕೀಯ ಪಕ್ಷಕ್ಕೆ ಒಂದು ಸ್ಪಷ್ಟತೆ ಇರಬೇಕು. ನಮಗೆ ವೈಯಕ್ತಿಕವಾಗಿ ನಮಗೆಲ್ಲ ಸ್ಪಷ್ಟತೆ ಇರಬೇಕು. ನಾವು ಯಾವ ತತ್ವ, ಮೌಲ್ಯ, ಆದರ್ಶಗಳನ್ನು ಪ್ರತಿಪಾದಿಸ್ತೀವಿ, ಯಾವ ತತ್ವ ಆದರ್ಶಗಳನ್ನು ನಮ್ಮ ಬದುಕಿನಲ್ಲಿ ನಾವು ಇಟ್ಕೊಂಡಿದ್ದೀವಿ, ಹಾಗೇನೇ ಒಂದು ರಾಜಕೀಯ ಪಕ್ಷಕ್ಕೆ ಕೂಡ. ಸೊ ಅದು ಹೊರಗೆ ಒಟ್ಟಾರೆಯಾಗಿ ಈ ಒಂದು ಸಭೆ ನಡೆದ ತಕ್ಷಣ ನನಗನ್ನಿಸುವುದು ಸಿದ್ದರಾಮಯ್ಯ ಇನ್ನಷ್ಟು ಪವರ್ಫುಲ್ ಆಗಿದ್ದಾರೆ. ಸೊ ಈ ಅಹಿಂದ ತಾತ್ವಿಕತೆ ಏನಿದೆ, ಈ ಅಹಿಂದ ತಾತ್ವಿಕತೆಯನ್ನು ರಾಹುಲ್ ಗಾಂಧಿ ಒಪ್ಪಿರುವುದರಿಂದ ಕಾಂಗ್ರೆಸ್ ಪಕ್ಷ ಅಡಾಪ್ಟ್ ಮಾಡಿಕೊಳ್ಳುವ ಸಾಧ್ಯತೆ ಅತಿ ಹೆಚ್ಚು ಕಾಣುವುದರಿಂದ ಇಂಥ ಸನ್ನಿವೇಶದಲ್ಲಿ ದೇಶದ ಪವರ್ಫುಲ್ ಅಹಿಂದ ನಾಯಕರಾಗಿರುವ ಸಿದ್ದರಾಮಯ್ಯ ಇನ್ನಷ್ಟು ಪವರ್ಫುಲ್ ಆಗ್ತಾರೆ. ಅವರು ಇನ್ನಷ್ಟು ಪವರ್ಫುಲ್ ಆದ ಹಾಗೆ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸುವುದು ಕಾಂಗ್ರೆಸ್ ಹೈಕಮಾಂಡ್ಗೆ ಈಸಿ ಆಗಲ್ಲ. ಯಾಕೆಂದರೆ ಅದನ್ನು ಮಾಡೋದಕ್ಕೆ ಹೋದ ತಕ್ಷಣ ಸಮಸ್ಯೆ ಶುರುವಾಗುತ್ತೆ ರಾಜಕೀಯವಾಗಿ. ಅದು ಈಗಲೇ ಬೇರೆ ರೀತಿಯಲ್ಲಿ ಇವತ್ತು ಫಾರ್ ಎಕ್ಸಾಂಪಲ್ BJP ರಿಯಾಕ್ಷನನ್ನು ತೆಗೆದುಕೊಳ್ಳಿ. ಈ ಒಂದು OBC advisory council ಸಭೆಗೆ ಸಂಬಂಧಪಟ್ಟ ಹಾಗೆ ರಾಜ್ಯ BJP ಅಧ್ಯಕ್ಷ ವಿಜೇಂದ್ರ ಅವರ ರಿಯಾಕ್ಷನ್, ಅದರಲ್ಲಿ ಅವರು ಹೇಳಿದ್ದು, ಹೌದು ನೀವು ಅಷ್ಟಿದ್ದರೆ ಅಹಿಂದ ಪರವಾಗಿದ್ದರೆ ಯಾಕೆ ಕಾಂತರಾಜು ಸಮಿತಿ ವರದಿಯನ್ನು ಯಾಕೆ ತಿರಸ್ಕರಿಸ್ತು ಹೈಕಮಾಂಡ್, ಯಾಕೆ ಮಾಡ್ತು, ಇದು ಸಿದ್ದರಾಮಯ್ಯನಿಗೆ ಅವಮಾನ ಮಾಡಿದ್ದಲ್ವ ಅನ್ನುವ ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ರು. ಆದ್ದರಿಂದ ಇನ್ನೂ ಏನಾದರೂ ವ್ಯತ್ಯಾಸ ಆದರೆ nation wide they will take it. So Siddaramaiah ಇನ್ನಷ್ಟು ಪ್ರಬಲರಾಗಿದ್ದಾರೆ ಅನ್ನೋ ಹೇಳುವ ಕಾರಣ ಅಲುಗಾಡ್ಸೋಕ್ಕಾಗಲ್ಲ. ಈಗ ಅಲುಗಾಡಿಸಿದರೆ ಅದು ರಾಜಕೀಯವಾಗಿ ಸಂಪೂರ್ಣ ಅಡ್ವರ್ಸ್ ಆದ ಒಂದು ಇಂಪ್ಯಾಕ್ಟನ್ನು ಉಂಟು ಮಾಡುತ್ತೆ. So because of this OBC advisory council ಏನಿದೆ, ಸೊ ಇದನ್ನು ನಾನು ಈಗ ಕಾಂಗ್ರೆಸ್ ಅಹಿಂದ ಕಾಂಗ್ರೆಸ್ ಆಗ್ತಾ ಇದೆ ಅಂತಂದೆ, ಇದು ಅಹಿಂದ ಕಾಂಗ್ರೆಸ್, ಅಹಿಂದ ಕಾಂಗ್ರೆಸ್ ಆಗ್ತಾ ಇರುವ ಹಾಗೆ ಸಿದ್ದರಾಮಯ್ಯ ಇನ್ನಷ್ಟು ಪವರ್ಫುಲ್ ಆಗ್ತಾರೆ. ಸಿದ್ದರಾಮಯ್ಯನವರನ್ನ ನಿರ್ಲಕ್ಷಿಸುವುದು ಕಷ್ಟ ಆಗುತ್ತೆ because of the base of social justice. ನೀವು ಸೋಷಿಯಲ್ ಜಸ್ಟಿಸ್ ಬಹಳ ಮುಖ್ಯ ಆದರೆ ನಿಮ್ಗೆ ಸಿದ್ದರಾಮಯ್ಯ ಮುಖ್ಯ ಆಗ್ತಾರೆ, DK Shivakumar ಅಲ್ಲ. ಸೊ ಅಹಿಂದಕ್ಕಾಗಲಿ ಸೋಷಿಯಲ್ ಜಸ್ಟಿಸಿಗಾಗಲಿ ಸೊ DK ಶಿವಕುಮಾರ್ಗೆ ಅಂತ ಸಂಬಂಧ ಇಲ್ಲ. Is just like a soft Hindutva person. So ಅವರ ಓವರಾಲ್ ಅಪ್ರೋಚ್ಗಳು ಇನ್ನೊಂದು ಮತ್ತೊಂದು ಸ್ವಾಮಿಗಳ ಬೆಂಬಲ ತಗೊಳ್ಳೋದು, ಅವರಿಂದ ಆಶೀರ್ವಾದ ತಗೊಳ್ಳೋದು, all this is soft Hindutva. So ಅದರಿಂದ ರಾಹುಲ್ ಗಾಂಧಿ ಈ ಸಿದ್ದರಾಮಯ್ಯವರ ಹತ್ತಿರ ಆಗ್ತಾ ಇರೋದು ಇದೇ ಕಾರಣಕ್ಕಾಗಿ, because of the political philosophy. Let us wait and see what will happen, will see. So ಆದ್ದರಿಂದ ಈ ಸಭೆ ಭಾಳ ಮುಖ್ಯವಾದ. ಮುಂದಿನ ಸಭೆ ಯಾವಾಗ ನಡೆಯುತ್ತೆ, ಏನು ನಡೆಯುತ್ತೆ, ಯಾವ್ಯಾವ ವಿಚಾರಗಳನ್ನ ಮಾಡುತ್ತೆ, ಒಟ್ಟಾರೆ ಕಾಂಗ್ರೆಸ್ಸಿಯ ಬೇಸ್ ಏನಿದೆ, ಬೇಸನ್ನು ಈ ಅಹಿಂದ ಫಿಲಾಸಫಿಯ ಮೇಲೆ ಭದ್ರಪಡಿಸುವ ಕೆಲಸಕ್ಕೆ ರಾಹುಲ್ ಗಾಂಧಿ ಮುಂದಾಗಿದ್ದಾರೆ. ಇದು ದೇಶಾದ್ಯಂತ ಯಾವ ಪರಿಣಾಮ ಬೀರುತ್ತೆ ಅನ್ನೋದನ್ನು ನೋಡೋಣ. ಎಸ್ಪೆಷಲಿ ಬಿಹಾರ್ ಎಲೆಕ್ಷನ್ನಲ್ಲಿ ಇದು ಪ್ರಭಾವ ಬೀರುವ ಎಲ್ಲ ಸಾಧ್ಯತೆ ನನಗೆ ಕಾಣ್ತಾ ಇದೆ. ಯಾಕೆಂದರೆ ಬಿಹಾರ್ is the Ahinda ವೋಟರ್ಸೇ ಅಲ್ಲಿ ನಿರ್ಣಾಯಕ ಆಗಿರುವುದರಿಂದ ಕಾಂಗ್ರೆಸ್ಸಿಗೆ ಇದರಿಂದ ಸ್ಟ್ರೆಂತ್, ಶಕ್ತಿ ಬರುವ ಎಲ್ಲ ಲಕ್ಷಣಗಳಿವೆ. ಓಕೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೇನೆ. ನಾನು ವಾಯಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊ ಬರಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ, ತಮ್ಮ ಪ್ರೀತಿ ಇರಲಿ. ನನಗಾಗಿ ಒಂದು ಹಿಡಿ ಪ್ರೀತಿಯನ್ನು ತೆಗೆದು ಇಟ್ಟುಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.